ಭವ ಸವ್ಯಸಾಚಿನ್ ಅಂತ ಒಂದು ಮಾತಿದೆ, ಎಡಗೈಯಲ್ಲಿ ಹೊಡಿ ಅಂತ. ನಿಮಿತ್ತ ಮಾತ್ರಂ ಭವ, ನೀನು ಎಡಗೈಯಲ್ಲಿಯೂ ಹೊಡೆಯಬಲ್ಲ ಚಾಣಾಕ್ಷ. ನಿನಗೆ ಎಡಗೈಯಲ್ಲಿ ಬಹಳ ಬಿಲ್ವಿದ್ಯೆಯಲ್ಲಿ ಮಹಾ ಮಹಾಪ್ರಕಾಂಡ ಇದವನು, ಅವನಿಗೆ ಎಡಗೈಯಲ್ಲಿ ಹೊಡೆಯಿಂತಾನೆ. ಈ ಎಡಗೈಯಲ್ಲಿ ಹೊಡೆಯೋ ಒಂದು ಕ್ರಮ ಇದೆಯಲ್ಲ, ತುಂಬ ಬ್ಯೂಟಿಫುಲ್ ಆಗಿ ರಾಮಾಯಣದಲ್ಲಿ ಹನುಮಂತನದ್ದು ಬರುತ್ತೆ. ಹನುಮಂತನಿಗೆ ಲಂಕೆಗೆ ಹೋಗಿ ಆ ದ್ವಾರಪಾಲಕ್ಕೆ ಅಡ್ಡ ಬರ್ತಾಳೆ, ಒಳಗೆ ಹೋಗ್ಲಿಕ್ಕೆ ಬಿಡಲ್ಲ. ಸಣ್ಣ ಮಂಗನ ಹಂಗೆ ಹೋಗಿರ್ತೀನಿ ಅವನು, ಪುಟ್ಟ ಮಂಗನ ಹಾಗೆ, ಬೆಕ್ಕಿನ ಹಾಗೆ. ಇವಳು ಹೋಗ್ಲಿಕ್ಕೆ ಬಿಡಲ್ಲ, ಏನೇನೋ ಪ್ರಶ್ನೆಗಳನ್ನು ಕೇಳ್ತಾ ಇವಳು ಏನೆಲ್ಲ ನಾನು ಹಾಗೆ ಬಂದೇನೋ ಒಳಗೋಗ್ಬೇಕು ನೋಡ್ಬೇಕು, ಎಲ್ಲ ಆಯಿತು, ಬಿಡಲ್ಲ ಬಿಡಲ್ಲ ಅಂದಾಗ ಕಡೆಗೆ ಅವನು ಸುಮಾರೆಲ್ಲ ಕನ್ವಿನ್ಸ್ ಮಾಡಕ್ಕೆ ನೋಡ್ತಾನೆ ಹನುಮಂತ. ಅವಳು ಲಂಕಿಣಿ ಬಿಡಲ್ಲ. ಬಿಡದೇ ಇದ್ದಾಗ ಇನ್ನು ಇದು ತಡ ಆಗ್ತದೆ, ತನಗೆ ಹೋಗಲೇಬೇಕು ಅಂತಾದಾಗ, ಹೆಣ್ಮಗಳಲ್ವಾ, ತೀರ ನನ್ನ ಇಷ್ಟೇ ಪುಟ್ಟ ಮಂಗ ಇದ್ದಾನೆ, ತೀರ ನನ್ನ ಬಲ ಪ್ರದರ್ಶನ ಮಾಡಿ ಯಾಕೆ ಅವಳನ್ನು ನಾಶ ಮಾಡೋದು ಅಂತ ಸುಮ್ಮನೆ ಎಡಗೈಯಲ್ಲೊಂದು ಹೀಗೆ ಮಾಡಿದಂತೆ. ಅವಳು ಗರ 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 ತಿರುಗಿ ಬಿದ್ಲು ಅಂತ ಬರುತ್ತೆ ರಾಮಾಯಣ. ಮಹಾತ್ಮರು ತುಂಬ ತುಂಬ ಭಗವಂತನ ಹತ್ತಿರದವರಿಗೆ ಒಬ್ಬ ದುಷ್ಟನನ್ನು ನಾಶ ಮಾಡಲಿಕ್ಕೆ ಎಡಗೈ ಸಾಕು ಅನ್ನೋದಕ್ಕೆ ಅಲ್ಲೊಂದು ಉಲ್ಲೇಖ. ಇನ್ನೊಂದು ಸಂದರ್ಭ ಬರುತ್ತೆ. ಹಿರಣ್ಯಾಕ್ಷ ಮತ್ತು ವರಾಹ ಪರಸ್ಪರ ಎದುರಾಬದರಾದಾಗ ಅವ ಸಾಕಷ್ಟೆಲ್ಲ ಗದೆಯಲ್ಲಿ ಹೋರಾಡ್ತಾನೆ, ತನ್ನ ಮಾಯಾಯುದ್ಧದಿಂದ ಹೋರಾಡ್ತಾನೆ, ಹೇಗೆಲ್ಲ ಕೊಲ್ಲಕ್ಕೆ ನೋಡ್ತಾನೆ. ಎಷ್ಟು ಮಾಡಿದ್ರು ಇವನು ತನ್ನ ಅಳತೆಯನ್ನು ಮೀರಿ ಹೋದ್ರೂ ಹಿರಣ್ಯಾಕ್ಷನಿಗೆ ಅವನನ್ನು ಕೊಲ್ಲಕ್ಕಾಗಲ್ಲ. ಕಡೆಗೆ ಅವನು ಬಾಚಿ ತಬ್ಬಿಡ್ಕೊಂಡಂದ್ರೆ ಹೇಗೆ ಅಂದರೆ ತನ್ನ ಮುಷ್ಟಿಯ ಒಳಗೆ ಹಾಕಿ ತನ್ನ ಆಲಿಂಗನದಲ್ಲಿ ಉಸಿರುಗಟ್ಟಿಸಿ ಸಾಯಿಸಬೇಕು ಅಂತ ಈ ಮಲ್ಲ ಯುದ್ಧದಲ್ಲಿ ಮಾಡ್ತಾರಲ್ಲ, ಆ ಪ್ರಯತ್ನ ಮಾಡ್ತಾನೆ. ಹಿರಣ್ಯಾಕ್ಷ ಮಹಾದೈತ್ಯ, ಅವನು ವರಾಹನನ್ನ ಗಾಢವಾಗಿ ಬಿಗಿದಪ್ಪಿ ಉಸಿರು ಕಟ್ಟಿಸಿ ಸಾಯಿಸಬೇಕು ಅಂತ ಆಲಿಂಗಿಸಿದಾಗ ಹಿರಣ್ಯಾಕ್ಷನಿಗೆ ಗೊತ್ತಾಯ್ತಂತೆ, ಇವ ಇಲ್ಲಿ ಇಲ್ವೇ ಇಲ್ಲ ಅಂತ. ಅಪ್ಕೊಂಡದ್ ಮಾತ್ರ ಅವ ಅಲ್ಲಿ ಹೊರಗಿದ್ದಾನೆ ಅಂತ. ಆಗ ಮತ್ತೆ ತನ್ನ ಪ್ರಯತ್ನ ಬಿಟ್ಟು ಅವನ ಜೊತೆಗೆ ಮುಷ್ಟಿ ಯುದ್ಧಕ್ಕೆ ಹೋಗುವಾಗ ಈ ಭಗವಂತನಿಗೆ ಅನ್ನಿಸ್ತಂತೆ, ಸಾಕು ಇವನೊಟ್ಟಿಗೆ ಬಹಳ ಹೋರಾಟ ಆಗಲಿ, ಬೇರೆ ಬ್ರಹ್ಮಾದಿಗಳು ಬೊಬ್ಬೆ ಹೊಡಿತಿರ್ತಾರೆ, ರಾತ್ರಿ ಆದರೆ ಅವನು ಬಲಿಷ್ಠ ಆಗ್ತಾನೆ, ಬೇಗ ಮುಗಿಸು ಬೇಗ ಮುಗಿಸು. ಆಗ ವರಾಹ ಅವತಾರನಾದ ಭಗವಂತ ಸುಮ್ಮನೆ ಎಡಗೈಯಿಂದ ಒಂದು ಕೆನ್ನೆಗೆ ಹೊಡೆದನಂತೆ. ಅದೇ ವಿವರಣೆ ಬರುತ್ತೆ. ಅದೇ ಒಂದು ಹೀಗೆ ಮುಟ್ಟಿದ್ದು ಎಡಗೈ, ಆ ಹಿರಣ್ಯಾಕ್ಷ ಗರ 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 ತಿರುಗಿ ಕಣ್ಣ ಗೋಲಿಗಳು ಹೊರಗೆ ಬಂದು ನಾಲಿಗೆ ಹೊರಗೆ ಚಾಚಿ ಧಡ್ಡಂತ ಭೂಮಿಗೆ ಬಿದ್ದಾಗ ಅಥವಾ ನೆಲಕ್ಕೆ ಬಿದ್ದಾಗ ಆ ಪಾತಾಳ ಲೋಕ ಅಡಿಮೇಲಾಗುವ ಹಾಗೆ ಅವನ ಅಧಪ್ಪತನ. ಈ ಎಡಗೈಯಲ್ಲಿ ನಾಶ ಮಾಡುವುದು ಮಹಾಭಕ್ತನಿಗೆ ಅಥವಾ ಮಹಾಭಗವಂತನಿಗೆ ಮಾತ್ರ ಸಾಧ್ಯ. ಕೃಷ್ಣ ಸೂಚಿಸ್ತಿದ್ದಾನೆ, ನಾನು ನಿನಗೆಲ್ಲ ಅನುಗ್ರಹ ಮಾಡಿದ್ದೇನೆ, ಯಾಕೆ ಗೊತ್ತಾ? ನಾನು ಅಷ್ಟು ಕೊಂದಾಗಿದೆ.